ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಲ್ಲ ದ್ವಿಚಕ್ರ ವಾಹನಗಳಿಗೆ ಹೆಲ್ಮೆಟ್ಗಳನ್ನು ವಿತರಿಸುತ್ತೇನೆ. ಇಪ್ಪತ್ತೈದು ಸಾವಿರ ಹೆಲ್ಮೆಟ್ಗಳು ಕ್ಷೇತ್ರದಲ್ಲಿ ವಿತರಿಸುವ ಗುರಿಯನ್ನ ಹೊಂದಿದ್ದೇವೆ ಎಂದು ಸಮಾಜ ಸೇವಕ ಹರಿನಾಥ್ ರೆಡ್ಡಿ ಹೇಳಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆಯಲ್ಲಿ ಡಿಸೆಂಬರ್ ಮೂವತ್ತರಂದು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಎಲ್ಲಾ ದ್ವಿಚಕ್ರ ವಾಹನಗಳಿಗೆ ಹೆಲ್ಮೆಟ್ಗಳನ್ನು ವಿತರಿಸುತ್ತೇನೆ ಎಂದು ಸಮಾಜ ಸೇವಕ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹರಿನಾಥ್ ರೆಡ್ಡಿಯವರು ಹೇಳಿದ್ದಾರೆ. ಪಟ್ಟಣದ ಗಜರಾಣ್ಯ ಕಲ್ಯಾಣ ಮಂಟಪದಲ್ಲಿ ಎನ್ಡಿಎ ಕೂಟದಿಂದ ಆಯೋಜಿಸಿದ್ದ ಹೆಲ್ಮೆಟ್ ವಿತರಣೆಯ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಪ್ರತಿಯೊಬ್ಬ ದ್ವಿಚಕ್ರ ವಾಹನ ಮಾಲೀಕರಿಗೆ ಹೆಲ್ಮೆಟ್ ಅನ್ನ ವಿತರಿಸುತ್ತೇನೆ. ಇಪ್ಪತ್ತೈದು ಸಾವಿರ ಹೆಲ್ಮೆಟ್ಗಳನ್ನು ಕ್ಷೇತ್ರದಲ್ಲಿ ಹಂಚಿಕೆ ಮಾಡುತ್ತೇನೆ. ಜನವರಿ ನಾಲ್ಕನೇ ತಾರೀಕು ಗುಡಿಬಂಡೆ ಪಟ್ಟಣದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡುವ ಮೂಲಕ ಹೆಲ್ಮೆಟ್ಗಳನ್ನು ವಿತರಣೆಗೆ ಚಾಲನೆಯನ್ನ ನೀಡಲಾಗುವುದು. ಈ ಕಾರ್ಯಕ್ರಮಕ್ಕೆ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು, ಕೋನರೆಡ್ಡಿಯವರು ಸೇರಿದಂತೆ ಇನ್ನಿತರರು ಭಾಗವಹಿಸುತ್ತಾರೆ. ಹೆಲ್ಮೆಟ್ ಪಡೆಯಲು ಬರುವಂತಹ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಆಧಾರ್ ಕಾರ್ಡ್, ವಾಹನದ ದಾಖಲೆ, ಒಂದು ಫೋಟೋ, ಮೊಬೈಲ್ ನಂಬರ್ ಸೇರಿದಂತೆ ಜೆರಾಕ್ಸ್ ಪ್ರತಿಗಳನ್ನು ತರಬೇಕಾಗುತ್ತೆ. ಹಂತ ಹಂತವಾಗಿ ಎಲ್ಲಾ ಚುನಾವಣೆಗಳಲ್ಲಿ ಎನ್ಡಿಎ ಕೂಟದಿಂದ ಜಯಭೇರಿ ಬಾರಿಸುತ್ತೇವೆ ಎಂದು ಕಾರ್ಯಕರ್ತರಲ್ಲಿ ಉತ್ಸಾಹವನ್ನ ತುಂಬಿದ್ದಾರೆ. ನಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿಯವರು ಮಾತನಾಡಿ, ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಒಂದು ರಸ್ತೆಯೂ ಸಹ ಸರಿಯಾಗಿ ಇಲ್ಲ. ತಹಶೀಲ್ದಾರ್ ಕಚೇರಿಯಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ಜನರ ಕೆಲಸ ಕಾರ್ಯಗಳು ಸರಿಯಾಗಿ ಮಾಡ್ತಾ ಇಲ್ಲ. ಜನರು ತೊಂದರೆ ಪಡುವಂತಾಗ್ತಿದೆ. ದುಡ್ಡು ಕೊಟ್ರೆ ಮಾತ್ರ ಕೆಲಸಗಳನ್ನ ಮಾಡಿಕೊಡ್ತಿದ್ದಾರೆ. ಕ್ಷೇತ್ರ ಅಭಿವೃದ್ಧಿ ಮಾಡಿಲ್ಲ. ಸರ್ಕಾರದಿಂದ ಬರ್ತಿರುವಂತಹ ಗ್ರಾಂಟ್ಸ್ಗಳನ್ನ ಏನ್ ಮಾಡ್ತಿದ್ದಾರೆ? ಗ್ಯಾರಂಟಿಗಳಿಗೆ ಹಣ ಕೊಟ್ಟು ಬಿಟ್ಟು ಅಭಿವೃದ್ಧಿ ಮಾಡ್ತಾ ಇಲ್ಲ ಸರ್ಕಾರ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಂಜುನಾಥ್ ರೆಡ್ಡಿ, ಪಾವಜೇನಹಳ್ಳಿ ನಾಗರಾಜು ರೆಡ್ಡಿ, ಗಜನಾಣ್ಯ ನಾಗರಾಜ್, ಬೈರಾರೆಡ್ಡಿ, ಎಲ್ಲೋಡು ಅಶ್ವಥ್ ರೆಡ್ಡಿ, ಬೀಚಗಾನಹಳ್ಳಿ ಅಶ್ವಥಪ್ಪ, ಪೇಯೂರು ವೇಣು, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ಎನ್ ಮಂಜುನಾಥ್ ರೆಡ್ಡಿ, ಗಂಗರೆಡ್ಡಿ, ಶಿವಣ್ಣ, ಅಪ್ಸರ್ ಪಾಷ, ಆದಿನಾರಾಯಣ ರೆಡ್ಡಿ, ಚಂದ್ರಶೇಖರ್ ರೆಡ್ಡಿ, ವೆಂಕಟಾಚಲಪತಿ, ಮಧುರೆಡ್ಡಿ, ಚೆಂಡೂರು ರಾಮಾಂಜಿ, ಕೃಷ್ಣಾರೆಡ್ಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Eshwarappa, Prajapower news, Gudibande.
ಆಮೇಲೆ ಫೋನ್ ನಂಬರ್ ಒಂದು ಬರೆದು ಕೊಡಬೇಕು, ನಮಗೆ ಫ್ಯೂಚರಲ್ಲೂ ಒಳ್ಳೇದಾಗ್ತದೆ. ಮತ್ತೆ ಗಾಡಿ ಒಂದು ಡಾಕ್ಯುಮೆಂಟ್ಸ್ ಬೇಕಾಗ್ತದೆ. ಆ ಒಂದು ಪಂಚಾಯತಿಯಲ್ಲಿ ಮಾಡಿದರೆ ಪಕ್ಕದ ಪಂಚಾಯತಿಯವರು ಇಲ್ಲ ಪಕ್ಕ ಚಿಟ್ಲಘಟ್ಟದವರು ಇಲ್ಲ ಮೊನ್ನೆ ಯಾವುದೋ ಒಂದು ಮಿಸ್ಟೇಕ್ ಆದ ಆಂಧ್ರದವರು, ಅವರು ಹಾಗೆ ಅನ್ಯಾಯ ಆಗೋದು ಬೇಡ. ನಮ್ಮ ಕ್ಷೇತ್ರದ ಜನತೆಗೆ, ಬಾಗೇಪಲ್ಲಿ ಕ್ಷೇತ್ರದ ಜನತೆಗೆ ಕಂಪಲ್ಸರಿ ಬಾ ಚೇಳೂರು ತಾಲೂಕು ಪೊಲೀಸ್ ವರಿಷ್ಠಾಧಿಕಾರಿಗಳು ಆದಂತಹ ಅವರು ಒಂದು ಆರ್ಡರ್ ಮಾಡ್ತಾರೆ ಒಂದು ತಿಂಗಳ ಹಿಂದ್ಗಡೆ, ಏನಂದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಲೇಬೇಕು ಅಂತ. ಪ್ರತಿಯೊಬ್ಬ ಬೈಕ್ ಸವಾರರು, ಅದು ಏನು ರಾಜಕೀಯ ಧೋರಣೆ ಇಲ್ಲ, ಇಲ್ಲ ಯಾವುದೇ ಒಂದು ದುರುದ್ದೇಶದಿಂದ ಮಾಡಿಲ್ಲ, ಜನರ ಒಳ್ಳೆಯದಕ್ಕೋಸ್ಕರ ಅವರು ಆರ್ಡರ್ ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆಲ್ಲ ಗೌರವಾನ್ವಿತವಾಗಿ ಅವರ ಆರ್ಡರನ್ನು ನಾವು ಸ್ವೀಕರಿಸಬೇಕಾಗ್ತದೆ. ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲರಿಗೂ ಒಳ್ಳೇದಾಗ್ತದೆ. ಅದಕ್ಕೋಸ್ಕರ ನಮ್ಮ ಸುಧಾಕರಣ್ಣವರ ಆಶೀರ್ವಾದದಿಂದ ಅವರ ನಿರ್ದೇಶನದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹರಿನಾಥ್ ರೆಡ್ಡಿ ಅವರೇ, ನೀವೇನಾದರೂ ಒಂದು ಜನಕ್ಕೆ ಮಾಡಬೇಕು, ಅವರೊಂದು ಈ ಥರ ನಿರ್ದೇಶನ ಮಾಡಿದ್ದಾರೆ ನನಗೆ, ಜನಕ್ಕೆ ಒಳ್ಳೇದಾಗ್ತದೆ, ಈ ಒಂದು ಒಳ್ಳೆ ಕಾರ್ಯಕ್ರಮ ಎಲ್ಲರಿಗೂ ಕೊಡಬೇಕು ಅಂತ. ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ನನ್ನ ಅಂಚಿನ ಇದೆ, ಪ್ರತಿಯೊಂದು ಗಾಡಿ ಇರುವವರೆಗೂ ಹೆಲ್ಮೆಟ್ ಕೊಡ ಕೊಡೋಣ ಅಂತ ನಾವು ನಿರ್ದೇಶಿಸಿದ್ದೀವಿ, ಡಿಸೈಡ್ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಅಷ್ಟೇ ಆರ್ಡರ್ ಮಾಡಿದ್ದೀವಿ. ಪಂಚಾಯತ್ ವಾರದ್ದು ಪ್ರತಿಯೊಂದು ಗಾಡಿಯವರೆಗೂ ಕೊಟ್ಕೊಂಡು ಹೋಗೋಕ್ಕೆ ನಾವು ನಿಂತೀವಿ, ಯಾರಿಗೂ ಇಲ್ಲ ಅನ್ನೋಕ್ಕೆ ಇಲ್ಲ. ಆಲ್ರೆಡಿ ತಂದಿದ್ದೀವಿ. ಮೊಟ್ಟ ಮೊದಲನೇದಾಗಿ ನಿಮ್ಮ ಗುಡಿಬಂಡೆಯಿಂದಾನೇ ಸ್ಟಾರ್ಟ್ ಮಾಡಬೇಕು, ಇಲ್ಲಿ ಕುಬೇರಮಳ್ಳಿಯಿಂದಾನೇ ಓಡಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ನಮ್ಮ ಸುಧಾಕರನ್ನವರ ಗೆದ್ದ ಆದಮೇಲೆ, ಗೆಲುವು ಸಾಧಿಸಿದ ಮೇಲೆ ಯಾವುದೇ ಒಂದು ಲೋಕಲ್ ಬಾಡಿ ಎಲೆಕ್ಷನ್ ಬಂದರೂ ನೀವೆಲ್ಲ ಗೆಲ್ಲಿಸಿದ್ದೀರಾ, ಅದಕ್ಕೆ ನಾವು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಎಲ್ಲರಿಗೂ ಒಂದು ಪಿ ಎಲ್ ಡಿ ಬ್ಯಾಂಕಲ್ಲಿ ಅಶ್ವಥ್ ರೆಡ್ಡಣ್ಣವರು, ಡಿ ಸಿ ಸಿ ಬ್ಯಾಂಕಲ್ಲಿ ನಮ್ಮ ಮಂಜುನಾಥ್ ರೆಡ್ಡಿ ಅವರು, ಮತ್ತು ವಿ ಎಸ್ ಎಸ್ ಎನ್ ಬ್ಯಾಂಕ್ನಲ್ಲಿ ವಿ ಎಸ್ ಎನ್ ಎಸ್ ಎನ್ ಅಲ್ಲಿ ಎಲ್ಲ ಸೊಸೈಟಿಗಳು,
ಯಾವ ರಸ್ತೆಗಳು ಕರೆಕ್ಟಾಗಿದೆ ಅಂತ ಹೇಳ್ಬಿಡ್ರಿ ನೀವೇ ಯಾರಾದ್ರೂ ನೋಡಿದ್ರು. ಪ್ರತಿಯೊಂದು ರಸ್ತೆನೂ ಸರಿ ಇಲ್ಲ. ಏನು ಮಾಡ್ತಾ ಇದ್ವಿ, ಎಷ್ಟು ಗ್ರ್ಯಾಂಟ್ಸ್ ಬರ್ತಾ ಇದೆ. ಇವತ್ತಿನ ದಿವಸ ಸಂಘ ಸಂಸ್ಥೆಗಳಲ್ಲಿ, ನಿಗಮ ಮಂಡಳಿಗಳಲ್ಲಿ ಏನಿದೆ ದುಡ್ಡು, ಯಾವ ನಿಗಮ ಮಂಡಳಿಗಳಲ್ಲಿ ಕಾಸಿದೆ? ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಇದು ಎಲ್ಲ ಗ್ಯಾರಂಟಿಗಳು ಗ್ಯಾರಂಟಿಗಳು ಅಂದರು. ಎಲ್ಲಿ ಗ್ಯಾರಂಟಿಗಳು? ಈ ರೀತಿ ಆಗ್ತಾ ಇದೆ. ನೀವೆಲ್ಲ ಎಚ್ಚೆತ್ಕೋಬೇಕು. ಇವತ್ತಿನ ದಿವಸ ನಮ್ಮ ಜನಕ್ಕೆ ಏನಾಗ್ತಾ ಇದೆ ಅನ್ನೋದಕ್ಕಿಂತ ಅರ್ಥ ಮಾಡ್ಕೊಳ್ಳಿ. ತಹಸೀಲ್ದಾರ್ ಹತ್ರ ಹೋದ್ರೆ ನಮ್ಮ ಕೆಲಸ ಆಗಲ್ಲ. ಸ್ಟಾಂಪ್ ಪೇಪರ್ ಬೇಕಾದ್ರೆ ಐದು ರೂಪಾಯಿ ಎರಡು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ನೂರಿಪ್ಪತ್ತು ರೂಪಾಯಿ. ಅರ್ಥ ಮಾಡ್ಕೊಳ್ಳಿ ಈ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ. ತಾಲೂಕು ಆಫೀಸ್ನಲ್ಲಿ ಕೆಲಸಗಳಾಗಲ್ಲ, ಪೊಲೀಸ್ನಲ್ಲಿ ಆಗಲ್ಲ. ಪೊಲೀಸ್ನವರು ಎಫ್ ಐ ಆರ್ ಹಾಕು, ಎಫ್ ಐ ಆರ್ ಹಾಕು, ಇಲ್ಲ ಏನಾದರೂ ಸಮಥಿಂಗ್ ಕೊಟ್ಟರೆ ಹೋಗು ನೀನು ಮನೆಗೆ. ಈ ರೀತಿ ಆಗ್ತಾ ಇದೆ. ನೀವೆಲ್ಲ ಎಚ್ಚೆತ್ಕೋಬೇಕು. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನೀವು ಬೆಳಿಬೇಕು. ಪ್ರತಿಯೊಬ್ಬರಿಗೂ ಅಧಿಕಾರ ಸಿಗ್ತೈತಿ. ಅಧಿಕಾರ ಸಿಗದೇ ಎಲ್ಲೂ ಆಗಲ್ಲ. ಇವತ್ತು ಸಂಘ ಸಂಸ್ಥೆಗಳೆಲ್ಲ ಬರ್ತಾ ಇದೆ. ಜಡ್ ಪಿ ಬರ್ತೈತೆ, ತಾಲೂಕ್ ಪಂಚಾಯತಿ ಬರ್ತೈತೆ, ಪಂಚಾಯತಿಗಳು ಬರ್ತೈತೆ. ಇವಾಗ ಮಿಲ್ಕ್ ಯಾವುದೋ ಬಂದಿದೆ. ಈ ರೀತಿ ಬರೋದ್ರಿಂದ ನೀವು ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಒಂದೇ ಕಡೆ, ಅಂದರೆ ಎಂಟು ಪಂಚಾಯತ್ ಇರೋದು.
ಮತ್ತೆ ಜಿಲ್ಲಾ ಪಂಚಾಯತ್ ಬರ್ತಾ ಇದೆ, ತಾಲೂಕು ಪಂಚಾಯತ್ ಬರ್ತಾ ಇದೆ, ಗ್ರಾಮ ಪಂಚಾಯತಿ ಬರ್ತಾ ಇದೆ. ನೀವು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಗುಡಿಬಂಡೆ ತಾಲೂಕಿನಲ್ಲಿ ಜೈಬೇರಿ ಬಾರ್ಸಕ್ಕಂತೂ ಯಾವುದೇ ತರ ಒಂದು ಇದಿಲ್ಲ. ಯಾವುದೇ ಒಂದು ಕಾರ್ಯಕರ್ತರಿಗೆ ಏನೇ ತೊಂದರೆ ಬಂದರೂ ಅವ್ರು ನಮಗಿದ್ದಾರೆ, ಇಲ್ಲ ಅಂದ್ರೆ ನಮ್ಗೆ ಯಾರು ಇರಲಿಲ್ಲ ಇದಕ್ಕಿಂತ ಮುಂಚೆ. ಯಾಕಂದ್ರೆ ಎಲ್ಲ ಕಾಂಗ್ರೆಸ್ ಸರ್ಕಾರನೇ ನಡೀತಾ ಇದೆ, ಕಾಂಗ್ರೆಸ್ ಸರ್ಕಾರದಿಂದ ಏನೇನು ಧೋರಣೆ ನಡೀತಾ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುವುದೇ. ಯಾವ ಯಾರೇ ಒಬ್ಬ ನಾಯಕರು ಏನೋ ಒಂದು ಇದಾದರೂ ದೌರ್ಜನ್ಯ ಆಗ್ತಾ ಇದೆ. ನನಗೆ ಗೊತ್ತಿರೋ ಬಾಗೇಪಲ್ಲಿಯಲ್ಲಿ ಒಂದು ನೂರು ನೂರ ಐವತ್ತು ರೌಡಿ ಶೀಟರ್ ಮಾಡಿದ್ದಾರೆ. ಆ ಥರ ಮಾಡ್ತಾ ಇದ್ದಾರೆ ಹದಿನೈದು ವರ್ಷದಿಂದ ನಮ್ಮ ಶಾಸಕರು. ಅದಕ್ಕೋಸ್ಕರ ನಮಗೆ ಇನ್ಯಾರಿದ್ದಾರೆ ಗತಿ? ನಮ್ಮ ನಾಯಕರಾದಂತಹ ಸುಧಾಕರ್ ರೆಡ್ಡಿ ಅನ್ನೋರು ಅವರಿದ್ದಾರೆ, ತೊಂದರೆ ಇಲ್ಲ. ಎಲ್ಲ ಜಿಲ್ಲೆ ಎರಡು ಎರಡು ಜಿಲ್ಲೆಗೂ ಅವರೇ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಅವರು ನಮಗೆ ಸಪೋರ್ಟ್ ಇದ್ದಾರೆ. ಅವರಿರೋ ತನಕ ನಾವು ಯಾರು ಯಾವ ಕಾರ್ಯಕರ್ತರು ಭಯ ಬಿಡಬೇಕಾಗಿಲ್ಲ, ಅವರಿದ್ದಾರೆ. ಮುಂಬರುವ ಎಲೆಕ್ಷನ್ ನಿಮ್ಮ ಎಲ್ಲರ ಸಹಕಾರ ಇದ್ರೆ ಗೆದ್ದೇ ಗೆಲ್ತೀವಿ.
ಜೈ.